ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಮುಂಗಾರು ಶುಭಾರಂಭ ಮಾಡಿರುವ ಹಿನ್ನೆಲೆ ಕಸಕಡ್ಡಿ ತೆಗೆದು ಜಮೀನು ಹಸನು ಮಾಡಲು ಸನ್ನದ್ಧರಾಗಿರುವ ರೈತರಿಗೆ ತಕ್ಷಣ ಅಗತ್ಯ ಅವಶ್ಯಕತೆಗಳು ಒದಗಿಸಲು ಸರ್ಕಾರ ಎಚ್ಚೆತ್ತು ಕೆಲಸ ಮಾಡಬೇಕು ಅಂತ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ ಕೆ. ಮುದ್ನಾಳ್ ಆಗ್ರಹಿಸಿದ್ದಾರೆ. ಈ ಕುರಿತು ಶನಿವಾರ ಮುದ್ನಾಳ್ ಗ್ರಾಮದಲ್ಲಿ ಕೃಷಿ ಕಾರ್ಯನಿರತ ರೈತರನ್ನ ಭೇಟಿ ಮಾಡಿದ ನಂತರ ಮಾತನಾಡಿದರು. ಅವಧಿಗೂ ಮುನ್ನವೇ ಮಳೆಯಾಗ್ತಾ ಇರುವ ಹಿನ್ನೆಲೆ ನಿತ್ಯ ಬೆಳಿಗ್ಗೆಯಿಂದ ರೈತರು ಹೊಲಗಳತ್ತ ಮುಖ ಮಾಡಿದ್ದಾರೆ. ಇನ್ನು ಮುಂದೆ ಅವರಿಗೆ ದಾಖಲೆಗಳು ಬೇಕಾಗತ್ತೆ. ಪಹಣಿ, ಜಾತಿ, ಆದಾಯ ಪ್ರಮಾಣ ಪತ್ರಗಳು, ಬಿತ್ತನೆ ಬೀಜ, ರಸಗೊಬ್ಬರವನ್ನ ಪಡೆಯಲು ಅವಶ್ಯಕ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಇದಕ್ಕೆ ಕಂದಾಯ, ಕೃಷಿ, ತೋಟಗಾರಿಕೆ ಇಲಾಖೆಗಳು ಎಚ್ಚೆತ್ತು ಕೆಲಸ ಮಾಡಬೇಕು. ನೀತಿ ಸಂಹಿತೆ ರೈತರ ಕೆಲಸ ಕಾರ್ಯಗಳಿಗೆ ಅನ್ವಯವಾಗುವುದಿಲ್ಲ. ನೆಪ ಹೇಳದೆ ಕಚೇರಿಯಲ್ಲಿ ಕುಳಿತ ಕೆಲಸ ಮಾಡುವಂತೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಬೀಜ, ರಸಗೊಬ್ಬರ ಕೊರತೆಯಾಗದಂತೆ ಕ್ರಮ ಕೈಗೊಳ್ಳಬೇಕು. ಆಗ್ರೋ ಕೇಂದ್ರದವರು ಕೃತಕ ಅಭಾವ ಸೃಷ್ಟಿ ಮಾಡಿ ಬೆಲೆ ಹೆಚ್ಚಳ ಮಾಡಲು ಹವಣಿಸಿರುತ್ತಾರೆ. ಇಂತಹ ಕೂಳರ ಮೇಲೆ ಹದ್ದಿನ ಕಣ್ಣಿಡಬೇಕು. ಸರದಿ ಸಾಲುಗಳಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗದಂತೆ ನೋಡಿಕೊಳ್ಳಬೇಕು. ಎಲ್ಲ ಕಡೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು. ಇಲಾಖೆ ಸವಲತ್ತುಗಳನ್ನ ಪತ್ರಿಕೆ ಮಾಧ್ಯಮಗಳ ಮುಖಾಂತರ ಮಾಹಿತಿ ನೀಡಬೇಕು. ಇಲಾಖಾವಾರು ಸೆಲ್ಫೋನ್ ನಂಬರ್ಗಳ ಮಾಹಿತಿ ನೀಡಬೇಕು. ಸಹಾಯವಾಣಿಗಳಿಗೆ ಕರೆ ಮಾಡಿದಾಗ ತಕ್ಷಣ ಸ್ಪಂದಿಸುವ ಕೆಲಸವಾಗಬೇಕು. ಸೂಕ್ತ ಮಾಹಿತಿ ಒದಗಿಸಬೇಕು ಎಂದರು.
ಬರಗಾಲದಿಂದ ರೈತರು ರೋಷಿ ಹೋಗಿದ್ರು. ಇವಾಗ ಮುಂಗಾರು ಮಳೆ ಏನದಂದ್ರೆ ಬಿತ್ತದ ಇನ್ನಾದರೂ ಇನ್ನೂ ಒಂದು ಹದಿನೈದು ದಿವಸ ಇದ್ರೂ ಕೂಡ ಇವಾಗ ಏನಂದ್ರೆ ಮುಂಚಿತವಾಗಿ ಮಳೆ ಬಂದಿರೋದ್ರಿಂದ ರೈತರು ಏನದಂದ್ರೆ ಅವರ ಹೊಲಗಳಲ್ಲಿ ಕಸ ಕಡ್ಡಿಗಳನ್ನು ಸ್ವಚ್ಛಗೊಳಿಸಿ ಗಳೆ ಹೊಡೆದು ಹೊಲನ ಉಳುಮೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ಏನದ ಬೆಳಗ್ಗೆಯಿಂದ ಸಾಯಂಕಾಲ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಸರ್ಕಾರ ಮತ್ತು ಜಿಲ್ಲಾಡಳಿತ, ಕೃಷಿ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಎಲ್ಲ ಸೇರಿಕೇಸಿ ಏನದಂದ್ರೆ ಜನರಿಗೆ ಏನದ ಯಾವುದೇ ರೀತಿಲಿಂತ ರಸಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ತೊಂದರೆ ಆಗಿರಬಾರ್ದು, ಲೈನಿನ ನಿಂದ್ರಂಥ ವ್ಯವಸ್ಥೆ ಆಗಬಾರ್ದು. ಯಾಕಂದ್ರೆ ಕಂದಾಯ ಇಲಾಖೆ, ಯಾಕಂದ್ರೆ ಪಾಣಿ ಬೇಕಾಗ್ತದೆ, ಕಾಸ್ಟ್ ಇನ್ಕಮ್ ಬೇಕಾಗ್ತವೆ. ಹಂಗಾಗಿ ಏನದ ಕಚೇರಿಯಲ್ಲಿ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಅಲ್ಲೇ ಕುಂದಿರ್ಬೇಕಾಗಿ ಕುಂತು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಜನರನ್ನ ತಿರುಗಾಡಿಸ್ತಕ್ಕಂಥ ವ್ಯವಸ್ಥೆ ಆಗ್ಬಾರ್ದು. ರೈತರು ಬೆಳೆದ್ರೆ ಇವ್ರು ಹೊಟ್ಟೆ ತುಂಬ್ತದ, ಮರ ರೈತರು ಬೆಳೆದ್ರೆ ಇವ್ರೇನು ದೊಂಡು ತಿಂತಾರ? ಹಂಗಾಗಿ ಕೇಸಿ ಏನದ ಕಚೇರಿಯಲ್ಲಿ ಕುಂತು ಕೇಸಿ ಸಮಯ ಹಾಳು ಮಾಡಬಾರ್ದು. ಮತ್ತು ನೀತಿ ಸಂಹಿತೆ ಅದ, ಕೋಡ್ ಆಫ್ ಕಂಡಕ್ಟ್ ಆದಂಥ ಯಾವುದೂ ರೈತರಿಗೆ ಕೋಡ್ ಆಫ್ ಕಂಡಕ್ಟ್ ಲಾಗು ಆಗಲ್ಲ. ಅವ್ರು ಕುಂತು ಕೇಸಿ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮತ್ತು ನನ್ನ ಅಭಿಪ್ರಾಯ ಏನದಂದ್ರೆ ಪ್ರತಿ ವರ್ಷ ಏನದ ರೈತರು ಏನು ಮಾಡ್ತಾರೆ ಅಂದ್ರೆ ರೈತರು ಇಂಥ ಬಿತ್ತೋ ಸಮಯದಾಗ ಏನದ ಕೆಲವ್ರು ಏನದ ಕಳಪೆ ಬೀಜಗಳನ್ನು ಮಾರಿ ರೈತರಿಗೆ ಯಾಮಾರಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅಂಥದಕ್ಕೆ ಆಗದಂಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಜಿಲ್ಲಾಡಳಿತ ಏನದಂದ್ರೆ ಆಕಸ್ಮಿಕ ಆ ಕಚೇರಿಗಳಿಗೆ ಭೇಟಿ ನೀಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅಂದಾಗ ಮಾತ್ರ ಅಂತ ಕೆಳಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದ. ಇಲ್ಲದಿದ್ದರೆ ರೈತರಿಗೆ ಏನೋ ತೊಂದರೆ ಆಯ್ತು ಅಂದ್ರೆ ಮುಂದೆ ಹೋರಾಟ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ.
ಭಾಳ ಸ್ವಚ್ಛತೆ ಮಾಡ್ತಾ ಇದ್ವಿ. ಬೀಜ, ಮಸಾಲೆ, ಗೊಬ್ಬರ ಎಲ್ಲ ಸರ್ಕಾರದ ಸೌಲಭ್ಯದಿಂದ ನಮಗೆಲ್ಲ ಸಿಗಬೇಕು.
ಮಳೆ ಇದ್ದಲ್ಲ, ಇಷ್ಟು ಮಳೆ ಬಂದಲ್ಲಿಂದ ಸ್ವಲ್ಪ ಹೊಲಗಳು ಹಸ ಮಾಡ್ತಾಯಿದ್ವಿ. ಮುಂದೆ ಏನೋ ಪರಿಹಾರ ಬೀಜ ಬರಲಿ, ಗೊಬ್ಬರ ಬರಲಿ, ಮಸಾಲೆ ಬರಲಿ, ಮತ್ತು ಕ್ಯೂ ನಿಂತು ಹೊಡೆದಾಡಿ ತಗೋದು ಬೇಡ. ಸ್ವಲ್ಪ ಬಂದಾಗೆಲ್ಲ ಬಂದಾಗ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ಸರ್ಕಾರ ಕೆಲಸವನ್ನು ಮಾಡಬೇಕು. ಆದ್ರೆ ನಾವು ಗುದ್ದಾಡಿ ತೊಗೊಂಡು ಕೇಸಿಲಿ ಎಲ್ಲ ಹೊಲಗಳು ಹಸ ಮಾಡ್ತಾಯಿದ್ವಿ. ಆದ್ರೆ ನೀವು ಬೀಜ ಗೊಬ್ಬರವನ್ನು ಕೊಟ್ರೆ ನಮ್ಗೆ ಸರ್ಕಾರ ಸ್ವೀಕರ್ಸ್ಯಾರ, ನಮ್ಗೊಂದು ಒಳ್ಳೆಯ ಅಭಿವೃದ್ಧಿ ಆಗ್ತದಂತ ನಾನು ಹೇಳಕತ್ತೀನಿ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.